ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಸಾವಿರ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮದು ಮುಖ್ಯ ಪರೀಕ್ಷೆಗಳು ಕೂಡ ನಡೆದ್ವಿ. ಈ ಪರೀಕ್ಷೆಗೆ ಸಂಬಂಧಿಸಿದಂತೆ ಕೆಇಎದವರು ಅಫಿಷಿಯಲ್ ಆಗಿ ನಿಮ್ಮ ಸ್ಕೋರ್ ಲಿಸ್ಟನ್ನು ಬಿಟ್ಟಿದ್ರು. ಅಂದ್ರೆ ಮಾನ್ಯತಾನೆಯನ್ನು ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಸ್ಕೋರ್ ಲಿಸ್ಟನ್ನು ಬಿಟ್ಟಿದ್ರು. ಈ ಸ್ಕೋರ್ಗೆ ಲಿಸ್ಟಿಗೆ ಸಂಬಂಧಿಸಿದಂತೆ ಆ ಲಿಸ್ಟಲ್ಲಿ ಮುನ್ನೂರ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಸ್ಕೋರನ್ನು ಬಿಟ್ಟಿರೋದಿಲ್ಲ. ಅದು ತಾಂತ್ರಿಕ ಕಾರಣದಿಂದಾಗಿ ಕೆಇದವರು ಈ ಸ್ಕೋರ್ ಲಿಸ್ಟನ್ನು ಬಿಟ್ಟಿದ್ದಿಲ್ಲ. ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಕೆಇದವರು ಮುನ್ನೂರ ಎಪ್ಪತ್ತೈದು ಅಭ್ಯರ್ಥಿಗಳದ್ದು ಏನು ಲಿಸ್ಟ್ ಉಳಿದಿತ್ತಲ್ಲ ಸ್ಕೋರನ್ನು ಅನೌನ್ಸ್ ಮಾಡೋದು, ಆ ಲಿಸ್ಟ್ಗೆ ಸಂಬಂಧಿಸಿದೆ ಪ್ರತಿಯೊಬ್ಬ ಅಭ್ಯರ್ಥಿಗಳು ಯಾವ ಡಿಸ್ಟಿಕ್ಗೆ ಸಂಬಂಧಿಸಿದಾರೋ ಆ ಡಿಸ್ಟಿಕ್ಕಿನಲ್ಲಿ ಅವ್ರದ್ದು ಸ್ಕೋರ್ ಲಿಸ್ಟನ್ನು ಅಫಿಷಿಯಲ್ ಆಗಿ ಈಗ ಕೂಡ ಪ್ರಕಟಿಸಿರ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಆ ಲಿಸ್ಟಿನಲ್ಲಿರುವ ಅಭ್ಯರ್ಥಿಗಳು ನಿಮ್ಮ ಸ್ಕೋರನ್ನು ಹೋಗಿ ಚೆಕ್ ಮಾಡ್ಕೋಬೋದು. ಸ್ಕೋರ್ ಚೆಕ್ ಮಾಡುವ ಲಿಂಕ್ ಬಂದು ನಮ್ಮ telegram ಗ್ರೂಪಲ್ಲಿ ಇರ್ತದೆ. telegram ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಹೋಗಿ ಜಾಯ್ನ್ ಆಗಿ ನಿಮ್ಮ ಸ್ಕೋರನ್ನು ಕೂಡ ಚೆಕ್ ಮಾಡ್ಕೊಳ್ಬೋದು. ಸ್ನೇಹಿತರೆ, ಹಾಗಿದ್ರೆ ಈ ಮುನ್ನೂರ ಎಪ್ಪತ್ತೈದು ಅಭ್ಯರ್ಥಿಗಳಿಂದ ಏನು ಹೊಸದಾಗಿ ಆ್ಯಡ್ ಆದ್ರಲ್ಲ, ಈಗ ಆಲ್ರೆಡಿ ಇದ್ದರೂ ಕೂಡ ಇವರು ನಮ್ಮ ಕೆಇದವರು ತಾಂತ್ರಿಕ ಕಾರಣಗಳಿಂದ ಈ ಅಭ್ಯರ್ಥಿಗಳದು ಸ್ಕೋರ್ ಲಿಸ್ಟನ್ನು ಮೊನ್ನೆ ಬಿಡಲು ಆಗಿದ್ದಿಲ್ಲ. ಆದರೆ ಇವತ್ತು ಪ್ರತಿಯೊಂದು ಡಿಸ್ಟಿಕ್ಗೆ ಯಾವ ಡಿಸ್ಟಿಕ್ಗೆ ಸಂಬಂಧಿಸಿ ಆ ಡಿಸ್ಟಿಕ್ನಲ್ಲಿ ಇವ್ರದ್ದು ಸ್ಕೋರ್ ಲಿಸ್ಟನ್ನು ಆ್ಯಡ್ ಮಾಡಿ ಲಿಸ್ಟನ್ನು ಕೂಡ ಬಿಟ್ಟಿರ್ತಾರೆ. ಇದರಿಂದ ಅವರು ಅಭ್ಯರ್ಥಿಗಳು ಮುನ್ನೂರ ಎಪ್ಪತ್ತೈದು ಏನು ಅಭ್ಯರ್ಥಿಗಳಿದ್ದಾರಲ್ಲ, ಆ ಅಭ್ಯರ್ಥಿಗಳು ಹೆಚ್ಚಿನ ಸ್ಕೋರನ್ನು ತೆಗೆದುಕೊಂಡಿದ್ದರೆ ಆ ಡಿಸ್ಟಿಕ್ನಲ್ಲಿ ಅವರು ಯಾರು ಹೆಚ್ಚಿನ ಸ್ಕೋರ್ ಅವರು ಟಾಪಲ್ಲಿ ಬರ್ತಾರೆ. ಅದೇ ರೀತಿ ಒಂದು ಪೋಸ್ಟ್ ನಿಮಗೂ ಕೂಡ ಈಗ ಏನಾದರೂ ನೀವು ಆಲ್ರೆಡಿ ಯಾವ ರೀತಿ ಎಕ್ಸ್ಪೆಕ್ಟೆಡ್ ಕಟಾಪ್ ಐತೆ ಅಂತ ನಾವು ಕೂಡ ಮಾಡಿದ್ವಿ, ಅದೇ ರೀತಿ ಬೇರೆ ಚಾನಲ್ದವರು ಕೂಡ ಮಾಡಿದರು. ಅದರಲ್ಲಿ ಅವ್ರು ಏನಾದರೂ ಹೆಚ್ಚಿನ ಸ್ಕೋರನ್ನು ತೆಗೆದುಕೊಂಡು ಟಾಪಲ್ಲಿ ಬಂದ್ರಂದ್ರೆ ಆ ಅಭ್ಯರ್ಥಿಗೆ ಒಂದು ಪೋಸ್ಟ್ ಸಿಗುವ ಸಾಧ್ಯತೆ ಇರ್ತದೆ. ಒಬ್ಬ ಅಭ್ಯರ್ಥಿ ಆ ಅಭ್ಯರ್ಥಿ ನಿಮಗೆ ಎಷ್ಟು ಅಂಕಗಳಿಂತ ಹೆಚ್ಚಿಗೆ ಸ್ಕೋರನ್ನು ತೆಗೆದುಕೊಂಡು ಅಷ್ಟು ಅಭ್ಯರ್ಥಿಗಳು ಕಡಿಮೆ ಆಗ್ತೀರಾ ಅಂತ ಅರ್ಥ. ಅಂದರೆ ಒಬ್ಬ ಅಭ್ಯರ್ಥಿ ಯಾರಾದ್ರೆ ಇಲ್ಲಿ ಒಬ್ಬ ಅಭ್ಯರ್ಥಿ ಎಕ್ಸಿಟ್ ಆಗಬೇಕಾಗಿರ್ತದೆ. ಯಾಕಂದ್ರೆ ಕಡಿಮೆ ಸ್ಕೋರನ್ನು ಯಾರು ಮಾಡಿರ್ತಲ್ಲ ಅಂಥ ಅಭ್ಯರ್ಥಿಗಳು ಈ ಹುದ್ದೆಗಳಿಂದ ದೂರ ಉಳಿತೀರ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನೋಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇನ್ನೇನೊಂದು ಎರಡು ದಿವಸದಲ್ಲಿ ನಿಮ್ಮದು ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಎಕ್ಸ್ಪೆಕ್ಟೆಡ್ ಕಟಾಪ್ಲನ್ನು ವಿಡಿಯೋನ ಕೂಡ ನಮ್ಮ ಚಾನಲಲ್ಲಿ ಹಾಕ್ತೀವಿ. ಅದಕ್ಕಾಗಿ ಅದರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.